ತುರುವೇಕೆರೆ ತಾಲೂಕಿನ ದಂಡಿನ ಶಿವರ ಹೋಬಳಿಯ ಬಳ್ಳೆಕಟ್ಟೆ ಗ್ರಾಮದ ಸರ್ವೆ ನಂಬರ್ 24/1ರಲ್ಲಿರುವ 3 ಎಕರೆ 35 ಗುಂಟೆ ಜಮೀನು ಹರಿದೇವನಹಳ್ಳಿ ಗ್ರಾಮದಲ್ಲಿ ವಾಸವಿರುವ ದಲಿತ ಜನಾಂಗದ ಬೇಲೂರಮ್ಮ ಲೇಟ್ ಜವರಯ್ಯ ಎನ್ನುವವರಿಗೆ ಸೇರಿದಾಗಿದ್ದು, ಈ ವೃದ್ಧೆಗೆ ತನ್ನ ಗಂಡನಾದ ಜವರಯ್ಯನವರ ಮರಣದ ನಂತರ ಅಂದರೆ 2009 2010ರಲ್ಲಿ ಪೌತಿ ವಾರಸು ಆಧಾರದ ಮೇಲೆ ಖಾತೆ ಮಾಡಿಸಿಕೊಂಡಿದ್ದಾರೆ. ಪಿತ್ರಾರ್ಜಿತ ಆಸ್ತಿಯಾದ ಈ ಜಮೀನು ಇವರಿಗೆ ಸೇರಿದ್ದು 3 ಎಕರೆ 35 ಗುಂಟೆ ಜಮೀನಿನ ಪೈಕಿ 26 ಗುಂಟೆ ಜಮೀನು ನಮಗೆ ಸೇರಿದ್ದು ಅಂತ ಸವರ್ಣೀಯ ಜನಾಂಗದ ವ್ಯಕ್ತಿಯೊಬ್ಬ ಈ ಕುಟುಂಬದ ಮೇಲೆ ದೌರ್ಜನ್ಯ ಎಸಗ್ತಾ ಇದ್ದಾನೆ. ಇದನ್ನ ತುರುವೇಕೆರೆ ತಾಲೂಕು ಚಲವಾದಿ ಮಹಾಸಭಾ ಬಲವಾಗಿ ಖಂಡಿಸುತ್ತದೆ ಅಂತ ವಿವಾದಿತ ಒಳ್ಳೆಕಟ್ಟೆ ಸರ್ವೆ ನಂಬರ್ 21/1ರಲ್ಲಿ ಪತ್ರಿಕಾ ಮಾಧ್ಯಮಗಳೊಂದಿಗೆ ಕುಣಿಕೇನಹಳ್ಳಿ ಜಗದೀಶ್ ಅವರು ಮಾತನಾಡಿದರು. ಬಲಾಢ್ಯ ಹಣವಂತ ಹಾಗೂ ರಾಜಕೀಯ ಹಿನ್ನೆಲೆಯುಳ್ಳ ವ್ಯಕ್ತಿಯೊಬ್ಬ ಈ ರೀತಿಯಾಗಿ ಈ ಕುಟುಂಬವನ್ನ ಒಕ್ಕಲೆಬ್ಬಿಸುವ ಕಾರ್ಯ ಮಾಡ್ತಿದ್ದಾನೆ. ಈ ಜಮೀನನ್ನ ನಿಮ್ಮ ಪೂರ್ವಜರು ನನಗೆ ಬರೆದು ಕೊಟ್ಟಿದ್ದಾರೆ ಅಂತ ಹೇಳುತ್ತಾ ಸುಖ ಸುಮ್ಮನೆ ತೊಂದರೆ ಕೊಡ್ತಿದ್ದಾನೆ. ಹೃದಯ ಬಳಿ ಹೋಗಿ ಈ ಜಮೀನು ಪತ್ರಕ್ಕೆ ಸಹಿ ಹಾಕಿಕೊಡುವಂತ ಬೆದರಿಕೆ ಕೂಡ ಹಾಕ್ತಿದ್ದಾರಂತೆ. ಈ ಜಮೀನಿನ ಮೇಲೆ ಬೇಲೂರಮ್ಮನವರು ಈಗಾಗಲೇ ನ್ಯಾಯಾಲಯದಿಂದ ತಡೆಯಾಜ್ಞೆ ಕೂಡ ತಂದಿದ್ದಾರೆ. ಈ ಮೇಲ್ವರ್ಗದ ವ್ಯಕ್ತಿಯು ತನ್ನ ಪ್ರಭಾವವನ್ನು ಬಳಸಿಕೊಂಡು ದಂಡಿನ ಶಿವರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾನೆ. ನಾವು ಅಲ್ಲಿಯೂ ಕೂಡ ಯಾವ ದಾಖಲೆಯ ಮೇಲೆ ದೂರು ನೀಡಿದ್ದಾರೆ ಎಂಬುದನ್ನು ಠಾಣೆಯಲ್ಲಿ ವಿಚಾರಿಸ್ತೇವೆ. ಈ ರಾಜ್ಯದಲ್ಲಿ ಈ ರೀತಿ ದೌರ್ಜನ್ಯಗಳು ಅತಿ ಹೆಚ್ಚಾಗ್ತಾ ಇದ್ದು ಇದರ ವಿರುದ್ಧ ಹೋರಾಟವನ್ನು ಮಾಡುತ್ತಲೇ ಬಂದಿದ್ದೇವೆ. ಆದರೂ ಕೂಡ ಇಂತಹ ಘಟನೆಗಳು ನಡೆಯುತ್ತಲೇ ಇವೆ. ಯಾವುದೇ ಕಾರಣಕ್ಕೂ ಈ ಜಮೀನನ್ನು ಮೇಲ್ವರ್ಗದ ವ್ಯಕ್ತಿಗೆ ಬಿಟ್ಟುಕೊಡುವ ಪ್ರಮೇಯವೇ ಇಲ್ಲ. ಇದರ ಬಗ್ಗೆ ಛಲವಾದಿ ಮಹಾಸಭಾ ಹೋರಾಟ ಇಂದಿಗೂ ನಿರಂತರವಾಗಿರುತ್ತವೆ. ಪ್ರತಿಭಟನೆ ಅವಶ್ಯವಿದ್ದಲ್ಲಿ ಉಗ್ರ ಹೋರಾಟವನ್ನು ಕೂಡ ಮಾಡಲು ಸಿದ್ಧರಿದ್ದೇವೆ ಎನ್ನುವ ಎಚ್ಚರಿಕೆಯನ್ನು ಕೂಡ ನೀಡಿದರು. ಸಂದರ್ಭದಲ್ಲಿ ಜಮೀನಿನ ಮಾಲೀಕ ಬೇಲೂರಮ್ಮ ಹಾಗೂ ಇವರ ಗಂಡು ಮಕ್ಕಳು ಮತ್ತು ಸೊಸೆಯಂದಿರು ಬೇಚನಹಳ್ಳಿ ಮಹಾದೇವಯ್ಯ, ಅಬಿದಾಸಹಳ್ಳಿ ಸಾವಿತ್ರಮ್ಮ, ಶ್ರೀನಿವಾಸ್, ನೀರುಗುಂದ ಮಹೇಶ್ ಮಾಸ್ಟರ್, ಕಲ್ಲು ಬೋರನಹಳ್ಳಿ ತಿಮ್ಮಣ್ಣ, ರಂಗನಾಥಪುರ ಲೋಕೇಶ್, ಕುಣಿಕೇನಹಳ್ಳಿ ಪ್ರಸನ್ನ, ಸಾಸಲು ಕೃಷ್ಣಮೂರ್ತಿ, ಬಾಳೆಕಾಯಿ ಶೇಖರ್ ಸೇರಿದಂತೆ ಹಲವಾರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ನೀವು ಪ್ರಶ್ನೆ ಮಾಡಿದ್ರೆ ಅವ್ರು ಹೇಳ್ತಾರೆ ಸರ್.
ಮಾತಾಡಿ.
ಎಲ್ಲ ಜಮೀನ್ ಯಾರ್ದು? ನಮ್ದೇ.
ಯಾರ್ ಜಮೀನು ಏನು ಎಂತ ಅಂತ ಕೇಳ್ತಾರೆ, ಹೇಳ್ರಿ ಅವ್ರಿಗೆ, ಅವ್ರಿಗೆ ಹೇಳ್ರಿ. ಹೇಳ್ಬೇಕು ನೀನು ಏನಾಗಿದೆ ಈ ಜಮೀನ್ ಯಾರು?
ಎಲ್ಲ ಹೇಳ್ತಾರೆ ಅವರು.
ಹೌದು.
ಈಗ್ಲೂ ಹೇಳ್ತಾರೆ.
ಡೈಲಿ ಬಂದ್ಬಿಟ್ಟು ಟಾರ್ಚರ್ ಮಾಡಿ. ದಂಡೀಶ್ವರ ಹೋಬಳಿ ಬಳ್ಳೆಕಟ್ಟೆ ಗ್ರಾಮದ ಸರ್ವೆ ನಂಬರ್ 24/1 ಇದಕ್ಕೆ ಸಂಬಂಧಿಸಿದಂತೆ ಬೇಲೂರಮ್ಮ ಓಂ ಜವರಯ್ಯ ಇವರಿಗೆ 2009ನೇ ಇಸ್ವಿ 2010ರಲ್ಲಿ ಖಾತೆಯಾಗಿದೆ.
ಬೇಡ ಬೇಡ, ಅವ್ರು ಬೇಡ, ಆಮೇಲೆ ತಗೊಂತಾರೆ.
ಒಂದು 3 ಎಕರೆ 8 ಗುಂಟೆ, ಇನ್ನೊಂದು 26 ಗುಂಟೆ, ಎರಡು ಒಂದೇ ಪಾಣಿಯೊಳಗಿದೆ. ಸರ್ವೆ ನಂಬರ್ 24/1. ಮೊದಲನೇದಾಗಿ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಇದು ಅವರಿಗೆ ಅವರ ಯಜಮಾನರ ಕಡೆಯಿಂದ ಪೌತಿ ವಾರಸಾಗಿ ಖಾತೆಯಾಗಿದೆ. ಇವರು ಪಿತ್ರಾರ್ಜಿತ ಜಮೀನಿದು. ಈ ಜಮೀನು ಇಲ್ಲಿ ಪಾಣಿಯೊಳಗೆ ನಮೂದಾಗಿರೋದು ಒಂದು ಐಟಮು 3 ಎಕರೆ 8 ಗುಂಟೆ, ಇನ್ನೊಂದು ಐಟಮು 26 ಗುಂಟೆ, ಎಲ್ಲ ಸೇರಿ 3 ಎಕರೆ 35 ಗುಂಟೆನೂ ಅನುಭವ ಇವರೇ ಇದ್ದಾರೆ, ಬೇಲೂರಮ್ಮರೇ ಅನುಭವದಲ್ಲಿದ್ದಾರೆ. ಈಗೇನಾಗಿದೆ ಇಲ್ಲಿ ಪರಿಸ್ಥಿತಿ ಅಂದರೆ, ಇಲ್ಲಿ ಪಕ್ಕದ ಒಬ್ಬರು ಸವರ್ಣೀಯರು ಆ ಬೇಲೂರಮ್ಮರನ್ನ, ನೋಡಮ್ಮ ಈ ಜಮೀನನ್ನ ನಿಮ್ಮ ಪೂರ್ವಿಕರು ಯಾರೋ ನಮಗೆ ಬರ್ಕೊಟ್ಟಿದ್ದಾರೆ, ಹಾಗಾಗಿ ಅವತ್ತಾದು ಏನಾಗಿದೆ ಬಿಟ್ಟಿದೆಯೋ ಗೊತ್ತಿಲ್ಲ, ಈಗ ನೀನು ಸೈನ್ ಹಾಕ್ಕೊಡು ಅಂತ ಕೇಳ್ತಾ ಇದ್ದಾರಂತೆ. ಇದು ಯಾವ ಮಟ್ಟಿನ ನ್ಯಾಯ, ಯಾವ ಮಟ್ಟಿನ ಧರ್ಮ ಅಂತ ನಾವು ನಮ್ಮ ಪ್ರಶ್ನೆ. ಇದನ್ನು ನಾವು ನಮ್ಮ ಚಲವಾದಿ ಮಹಾಸಭಾ ಈ ರೀತಿ ಮಾಡ್ತಾ ಇರೋದು ಸರಿನಾ ಅಂತ ನಾವು ನಾಗರಿಕರಾಗಿ, ಇಲ್ಲ ತಾಲೂಕು ಆಡಳಿತ ಆಗಲಿ ಅಥವಾ ಪೊಲೀಸ್ ಇಲಾಖೆ ಆಗಲಿ ನ್ಯಾಯಾಂಗ ಇಲಾಖೆಗೆ ಪ್ರಶ್ನೆ ಮಾಡ್ತಾ ಇದ್ದೀವಿ. ಯಾಕೆಂದರೆ ಆಲ್ರೆಡಿ ಬೇಲೂರಮ್ಮನವರು ಇಲ್ಲಿ ಪಾಣಿಲಿದ್ದಾರೆ, ಅನುಭವದಲ್ಲಿದ್ದಾರೆ. ಅವ್ರನ್ನ ಯಾವುದೇ ರೀತಿಯಾದ ಏನು ಮುಂಜಾಗ್ರತೆ ಇಲ್ಲದೇ ಬಂದು ಸೈನ್ ಹಾಕೊಡಮ್ಮ ಅಂತ ಕೇಳ್ತಾ ಇರೋದು ಎಷ್ಟು ಸರಿ? ಒಂದನೇದು. ಹಾಗಾಗಿ ಇಲ್ಲೇನಾಗ್ತಾ ಇದೆ, ಆ ವ್ಯಕ್ತಿಗಳು ಏನು ಮಾಡಿದ್ದಾರೆ, ಈ ಭಾಗದಲ್ಲಿ ಭಾಳ ಪ್ರಭಾವಿಯಾಗಿದ್ದಾರೆ, ರಾಜಕೀಯ ನೆಲೆಯುಳ್ಳವರಾಗಿದ್ದಾರೆ, ಆರ್ಥಿಕ ಸಬಲರಾಗಿದ್ದಾರೆ. ಇವ್ರು ನೋಡಿದರೆ ದಲಿತರಾಗಿದ್ದಾರೆ. ದಲಿತರಾಗಿರೋರ್ನ ಏಕಾಏಕಿ ಬಂದು ಈ ರೀತಿಯಾಗಿ ನೀನು ಸೈನ್ ಹಾಕೊಡಮ್ಮ, ಈ 26 ಕುಂಟೆ ನಮಗೆ ಬರಬೇಕು ಅಂತ ಕೇಳ್ತಾ ಇರೋದು ಎಷ್ಟರ ಮಟ್ಟಿನ ನ್ಯಾಯ ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇದು ಮುಂದುವರೆದ್ರೆ 26 ಕುಂಟೆ ಮಾತ್ರ ಇದು ಮುಂದುವರೆದ್ರೆ, ಈ ರೀತಿಯಾದ ಘಟನೆಗಳು ಮುಂದುವರೆದ್ರೆ ಇಲ್ಲೇನಾಗ್ತಾ ಇದೆ, ಇಲ್ಲಿ ಯಾರು ಬಂದು ಇವ್ರ ಪರವಾಗಿ ಉಳುಮೆ ಮಾಡಕ್ಕೆ ಬರೋದು ಇಲ್ಲ ಕೆಲಸ ಮಾಡಕ್ಕೆ ಬರೋದು ಬಂದರೆ ಅಂಥವ್ರಿಗೆ ಆ ವ್ಯಕ್ತಿ ಧಮಕಿ ಆಗ್ತಾ ಇದ್ದಾರಂತೆ, ನೀವು ಈ ಜಮೀನಿಗೆ ಬರಬೇಡ್ರಿ, ಈ ಜಮೀನಿನ ಕೆಲಸ ಮಾಡಕ್ಕೆ ಬರಬೇಡ್ರಿ, ಈ ರೀತಿಯಾಗಿ ಧಮಕಿ ಆಗ್ತಾ ಇರೋದು ಎಷ್ಟು ಸರಿ ಅಲ್ವರ?
ಅಂದರೆ ಬರೀ 26 ಕುಂಟೆ ಮಾತ್ರನಾ? ಹಾಂ.
ಇವ್ರದೇ ಜಮೀನಾಗಿದೆ, ಇವ್ರ ಹೆಸರಲ್ಲಿ ಪಾಣಿ ಇದೆ, ಇವ್ರ ಹೆಸರಲ್ಲಿ ಮೊದಲಿಂದನೂ ಖಾತೆ ಇದೆ, ಇವರು ಅನುಭವದಲ್ಲಿದ್ದಾರೆ. ಪಕ್ಕದ ನೋಡಿ ಎಷ್ಟು 4 ಎಕರೆ ಹತ್ತತ್ರ 4 ಎಕರೆ ಆ ಅಜ್ಜಿಗೆ 3 ಜನ ಮಕ್ಕಳಿದ್ದಾರೆ, 3 ಜನ ಸೊಸೆದಿರಿದ್ದಾರೆ.
ಈ ಅಜ್ಜಿ ಮಕ್ಳು ಎಷ್ಟು ಜನ?
ಎಲ್ಲ ಒಟ್ಟಿಗೆ ಇದ್ದಾರಾ, ಬೇರೆ ಬೇರೆ?
ಇಷ್ಟಿದ್ದು ಈ ಬೇರೆ ಬೇರೆನೇ ಇದ್ದಾರೆ ಅವರು, ಡಿವೈಡ್ ಆಗಿದ್ದಲ್ಲ, ಒಟ್ಟೊಟ್ಟಿಗೆ ಬೇರೆ ಬೇರೆನೇ ಇದ್ದಾರೆ.
ಡಿವೈಡ್ ಆಗಿಲ್ಲ.
ಬಟ್ ಈ ಅಜ್ಜಿ ಹೆಸರಲ್ಲಿ ಜಮೀನಿದೆ, ಬೇಲೂರಮ್ಮನ ಹೆಸರಲ್ಲಿ ಜಮೀನಿರೋದು, ಬೇರೆ ಇನ್ಯಾರ ಹೆಸರಲ್ಲೂ ಇಲ್ಲ, ಮಕ್ಕಳ ಹೆಸರಲ್ಲೂ ಇಲ್ಲ, ಬೇಲೂರಮ್ಮ ಹೆಸರಲ್ಲೇ ಇದರಲ್ಲಿ ಖಾತೆದಾರರು. ಹಾಗಾಗಿ ಈಗ ಆ ವ್ಯಕ್ತಿ ಏನು ಮಾಡಿದ್ದಾನೆ, ಇವ್ರು ಇಲ್ಲೇನಾದ್ರು ಉಳುಮೆ ಮಾಡಕ್ಕೆ ಹೋದಾಗ
ಈಗ ಲಿಟಿಗೇಷನ್ ಇರೋದು 26 ಕುಂಟೆ ಮಾತ್ರ.
ಈಗ ಏನಾಗಿದೆ, ಇವ್ರು ಇದನ್ನ ಕಂಡು ಏನು ಮಾಡಿದ್ದಾರೆ, ಬೇಲೂರಮ್ಮರು ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟ್ಗೆ ಹೋಗಿ ಅವರಂತೆ ಇಂಜೆಕ್ಷನ್ ಆರ್ಡರ್ ತಂದಿದ್ದಾರೆ, ಪರ್ಮನೆಂಟ್ ಆಗಿ ನಾವು ಈ ಜಮೀನಲ್ಲಿ ನಾವು ಇರ್ತೀವಿ, ನಮ್ಗೆ ಯಾರಿಂದನೂ ತೊಂದರೆ ಆಗಬಾರ್ದು, ಪರ್ಟಿಕ್ಯುಲರ್ಲಿ ಯಾರು ತೊಂದರೆ ಕೊಡ್ತಾ ಇದ್ದಾರೆ ಅವ್ರ ಹೆಸರ ಮೇಲೂ ಆರ್ಡರ್ ತಂದಿದ್ದಾರೆ. ಆ ಆರ್ಡರ್ ಪ್ರಕಾರ ಈಗ ಇವರು ಕೆಲಸ ಕಾರ್ಯ ಮಾಡೋಕ್ಕೆ ಹೋದಾಗ ಆ ಕೆಲಸ ಕಾರ್ಯ ಮಾಡೋಕ್ಕೆ ಅಡ್ಡಿಪಡಿಸ್ತಾವ್ರೆ. ಅಡ್ಡಿಪಡಿಸು ಕೂಡ ಏನಾಗ್ತಾ ಇದೆ, ಅದಕ್ಕೂ ಮುಂದುವರೆದು ಅವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ನಮಗಿನ್ನೂ ಮಾಹಿತಿ ಗೊತ್ತಿಲ್ಲ. ಯಾವ ಆಧಾರದ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇಲ್ಲ ಅವ್ರಿಗೆ ಖಾತೆ ಇದೆಯಾ, ಇಲ್ಲ ಅವ್ರಿಗೆ ಪಾಣಿ ಇದೆಯಾ, ಏನೂ ಗೊತ್ತಿಲ್ಲ. ನಾವು ಅದನ್ನು ಈಗ ಪೊಲೀಸ್ ಸ್ಟೇಷನ್ ಹೋಗಿ ಪ್ರಶ್ನೆ ಮಾಡ್ತೀವಿ, ಅವ್ರಿಗೆ ಕಂಪ್ಲೇಂಟ್ ಯಾತಕ್ಕೆ ಕೊಟ್ಟಿದ್ದಾರೆ, ಯಾವ ಆಧಾರದ ಮೇಲೆ ನೀವು ತಗೊಂಡಿದ್ದೀರಾ, ಏನು ಎತ್ತ ಅಂತ ನಾವು ಪ್ರಶ್ನೆ ಮಾಡ್ತೀವಿ. ಅದಕ್ಕೆ ಸಮಜಾಯಿಷಿ ನಾವು ಕೇಳ್ತೀವಿ. ಈಗ ನಾವು ತಮ್ಮ ಹತ್ರ ಹೇಳ್ತಾ ಇರೋದೇನು ಅಂದರೆ, ರಾಜ್ಯದಲ್ಲಿ ಇದು ರಾಜ್ಯನ ನೋಡುವಂಥ ವಿಷಯ ಆಗಬೇಕು. ರಾಜ್ಯದಲ್ಲಿ ಒಂದು ನಿಮಿಷ, ರಾಜ್ಯದಲ್ಲಿ ದಲಿತರ ಮೇಲೆ ಸವರ್ಣೀಯರಿಂದ ಈ ರೀತಿಯಾದ ದೌರ್ಜನ್ಯಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಒಂದು ಆಸ್ತಿ ವಿಚಾರದಲ್ಲಿ ಆಗಲಿ, ಒಂದು ಬೇರೆ ವಿಚಾರದಲ್ಲಿ ಆಗಲಿ, ದಲಿತರ ಮೇಲೆ ಸವರ್ಣೀಯರ ದೌರ್ಜನ್ಯ ಹೆಚ್ಚಾಗ್ತಾ ಇರೋದ್ರಿಂದ ಅವರ ಮೇಲೆ ಶೀಘ್ರವಾಗಿ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಈ ಮೂಲಕ ತಾಲೂಕು ಚಲವಾದಿ ಮಹಾಸಭಾ ಒತ್ತಾಯಿಸ್ತಾ ಇದೆ ಮತ್ತು ಆಗ್ರಹ ಪಡಿಸ್ತಾ ಇದೆ. ಇದೇನಾದ್ರು ಹಿಂಗೆ ಮುಂದುವರೆದು ಅವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂದರೆ ನಾವು ಉಗ್ರವಾದ ಹೋರಾಟ ಮಾಡ್ತಾ ಇದ್ದೀವಿ. ತಾಲೂಕು ಕಚೇರಿ ಮುಂದೆನೂ ಮಾಡ್ತೀವಿ, DC ಕಚೇರಿ ಮುಂದೆನೂ ಮಾಡ್ತೀವಿ, ಮತ್ತು ಪೊಲೀಸ್ ಇಲಾಖೆ ಮುಂದೆನೂ ನಾವು ಹೋರಾಟ ಮಾಡೋದಕ್ಕೆ ತಯಾರಾಗಿದ್ದೀವಿ. ಈ ಬಡ ಏನು ದಲಿತ ಈ ಅಜ್ಜಿ ಇರ್ತಾರೆ, ಇವ್ರ ಬೆಂಬಲಕ್ಕೆ ತಾಲೂಕು ಚಲವಾದಿ ಮಹಾಸಭಾ ಸದಾ ನಿಲ್ಲುತ್ತೆ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಇದನ್ನು ಕಂಡವರು ಇಲ್ಲಿಗೆ ಏನಾದ್ರು ಸುಮ್ಮನಾದರೆ ಪರವಾಗಿಲ್ಲ, ಮತ್ತೆ ಮುಂದುವರೆದ್ರೆ ಕಾನೂನು ರೀತಿಯಾದ ಹೋರಾಟ ಮಾಡಬೇಕಾಗುತ್ತೆ. ನಾವು ಇವ್ರಿಗೆ ಬೆಂಬಲವಾಗಿ ನಿಲ್ಲುವಂಥ ಅನಿವಾರ್ಯತೆ ನಮಗೆ ಸೃಷ್ಟಿ ಮಾಡೋದು ಬೇಡ ಅಂತ ನಾನು ಕೇಳ್ತಾ ಇದ್ದೀನಿ. ಏಕೆಂದರೆ ಇಲ್ಲಿ ಕೆಲವು ಜನ ಏನು ಹೇಳ್ತಾರೆ, ಸುಮ್ಮ ಸುಮ್ಮನೆ ಇವರು ಸಂಘರ್ಷ ಮಾಡ್ತಾರೆ, ಸುಮ್ಮ ಸುಮ್ಮನೆ ಇವರು ತೊಂದರೆ ಕೊಡ್ತಾರೆ ಅಂತಾರೆ. ನಾವು ಸುಮ್ಮ ಸುಮ್ಮನೆ ಕೊಡ್ತಾ ಇಲ್ಲ. ಇಲ್ಲಿ ಏನು ರೆಕಾರ್ಡ್ ಇದೆಯೋ ಆ ರೆಕಾರ್ಡ್ ಪ್ರಕಾರ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಅಂಥ ವ್ಯಕ್ತಿಗಳು ಏನಾದ್ರು ಇದನ್ನು ತಗೊಳೋದಾದರೆ ಕೋರ್ಟಿಗೆ ಹೋಗಲಿ, ಕೋರ್ಟ್ಗೆ ಹೋಗ್ಬಿಟ್ಟು ಕೋರ್ಟ್ ಮುಖಾಂತರ ಏನು ರೆಕಾರ್ಡ್ ಇರುತ್ತೋ ಅದನ್ನೆಲ್ಲ ಮಾಡಿಸ್ಕೊಂಡು ಬಂದು ಅವ್ರ ಹೆಸ್ರಿಗೆ ಪಾಣಿ ಮಾಡಿಸ್ಕೊಂಡ್ಬಂದು ಬರಲಿ. ಕೋರ್ಟ್ಗೆ ಹೋಗ್ದೇ ಸುಮ್ಮನೆ ಇವ್ರನ್ನ ಬಂದು ತೊಂದರೆ ಕೊಡ್ತು ಅಂದರೆ ಮುಂದಿನ ದಿನಗಳಲ್ಲಿ ಇದ್ರ ಪರಿಣಾಮ ಎದುರಿಸಬೇಕಾಗತ್ತೆ ಅಂತ ಈ ಮೂಲಕ ನಾನು ಎಚ್ಚರಿಸ್ತಾ ಇದ್ದೀನಿ. ಕೇಳಬೇಕು, ಒಂದು ಸ್ಟೇಷನ್ಗೆ ಹೋದಾಗ ಗೊತ್ತಾಗುತ್ತೆ.
ನೀವು ವಿಚಾರಿಸಿಲ್ವಾ?
ನಾನು ವಿಚಾರಿಸಿಲ್ಲ.
ಒಬ್ಬ ಮುಖಂಡರಾಗಿ ಯಾಕಪ್ಪ ನೀವು ತೊಂದರೆ ಕೊಡ್ತಾ ಇದೆ ಅಂತ ಕೇಳಿ.
ಇಲ್ಲ ಇಲ್ಲ, ಅದನ್ನು ಕೇಳೇ ಇಲ್ಲ. ನಮ್ಮ ಹತ್ರ ಬಂದೂ ಇಲ್ಲ ಅವರು. ಇವ್ರು ನಮ್ಮ ಹತ್ರ ಬಂದರು, ಹಿಂಗಾಗಿದೆ, ಕಂಪ್ಲೇಂಟ್ ಆಗಿದೆ ಅಂತ ಬಂದರು.
ಅಲ್ಲ, ಇವ್ರು ಕೊಟ್ಟವ್ರೆ ಅಂತ ನೀವು ಹೋಗಿ ಅಲ್ಲಿಗೆ ಕೇಳ್ಬೋದಿತ್ತಲ್ವ?
ಈಗ ಅದೇ ಹೋಗ್ತಾ ಇದ್ದೀವಿ, ಇವತ್ತು ಹೋಗ್ತೀವಿ, ಈಗ ಹೋಗ್ತೀವಿ.
ಅಲ್ಲ ಜಗಣ, ಈಗ ನೀವು ಸೊಸೈಟಿನಲ್ಲಿ ಈ ಕೇವಲ ಇದೊಂದೇ ಸಮಾಜ ಪರವಾಗಲ್ಲ, ಎಲ್ಲೆಲ್ಲ ಸಮಾಜ ಇದ್ರಲ್ವಾ?
ಹಾಂ, ಇಲ್ಲ ಇಲ್ಲ, ಎಲ್ಲ ಎಲ್ಲ ಶೋಷಿತರ ಪರವಾಗಿದ್ದೀವಿ. ಹೌದು,
ಅಟ್ಲೀಸ್ಟ್ ನೀವು ಸೌಜನ್ಯಕಾರ ಕೇಳ್ಬೋದಾಯ್ತಲ್ಲ, ಏನಕ್ಕಪ್ಪ ಹಿಂಗೆ ಮಾಡಿದ್ಯಾ ಅಂತೇಳಿ ಸೌಜನ್ಯ ಕೇಳ್ಬೋದಾಯ್ತಲ್ಲ.
ಈಗ ಸ್ಟೇಷನ್ಗೆ ಅದೇ ಸ್ಟೇಷನ್ಗೆ ಹೋಗ್ತಾ ಇದೀವಿ ಅದಕ್ಕೆ.
ಹಿಂಗೇನು ಡಾಕ್ಯುಮೆಂಟ್ ಇದೆಯಪ್ಪ ಅಂತ ಕೇಳ್ಬೋದು. ಸ್ಟೇಷನ್ಗೆ ಹೋಗೋದು ಸೆಕೆಂಡ್ರಿ ಜಗಣ, ಸ್ಟೇಷನಲ್ಲಿ
ಹಾಂ
ಇವ್ರು ಏನು ಹೇಳ್ತಾರೆ ಕೇಳ್ಬೇಕಿತ್ತು.
ಹೋಗೋದು ಅದು ಬೇರೆ, ಅದಕ್ಕೂ ಕಂಪ್ಲೇಂಟ್ ಕೊಟ್ಟ ಲೆಕ್ಕ.
ಹಾಂ,
ಅಟ್ಲೀಸ್ಟ್ ಸೌಜನ್ಯಕ್ಕಾದ್ರೆ ನಿನ್ಗೇನಪ್ಪ ಯಾಕಪ್ಪ ಹಿಂಗೆ ಮಾಡ್ತಿದ್ಯಾ ಅಂತ ಕೇಳ್ಬೋದು.
ಅಲ್ಲ, ನಾವು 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 ಕಂಪ್ಲೇಂಟ್ ಕೊಡ್ತಾ ಇಲ್ಲ, ದಯಮಾಡಿ ತಿಳ್ಕೊಳ್ಳಿ. ನಾವು ಅವ್ರು ಒಂಟಿ ಮನೆ ಇರೋದ್ರಿಂದ ಇವ್ರಿಗೆ ಹೆದರಿಕೆ ಇದೆ, ಬಲಾಢ್ಯರಿಂದ ಪ್ರಭಾವಿಗಳಿಂದ ನಮಗೆ ಜೀವಕ್ಕೆ ತೊಂದರೆ ಆಗುತ್ತೆ ಮತ್ತು ಹಾನಿ ಆಗ್ಬೋದು ಅಂತ.
ನೀವು ಕೊಡ್ತಿಲ್ಲ ಜಗಣ, ಮಕ್ಕಳ ಜೊತೆಲಿ ಇಲ್ವಾ?
ಹಾಂ, ಇದ್ದಾರೆ ಇದ್ದಾರೆ, ಜೊತೆಲಿ ಇದ್ದಾರೆ.
ಮಕ್ಕಳು
ಆದ್ರೂ ಈಗ ಒಂಟಿ ಮನೆ ಇಲ್ಲಿ ದಲಿತರದ್ದು ಒಂದೇ ಕುಟುಂಬ ಇಲ್ಲಿರೋದು. ಹಾಗಾಗಿ ಸುತ್ತಮುತ್ತ ತೊಂದರೆ ಇರೋದ್ರಿಂದ ಆ ರಕ್ಷಣೆಯನ್ನು ಪೊಲೀಸರು ಕೊಡಬೇಕು ಅಂತ ಈ ಮೂಲಕ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ.
ಯಾವ ಮಾಡಿದ್ಯಾ, ಅವ್ರ ಡಾಕ್ಯುಮೆಂಟ್ ಇದೆಯಲ್ಲಪ್ಪ ಅಂತ ಒಳ್ಳೆ ಮಾತಲ್ಲಿ ಕೇಳ್ಬೋದಾಗಿತ್ತಲ್ಲ ಜಗಣ್ಣ.
ಕೇಳಲ್ಲ, ಅದೇ ಈಗ ಕೇಳ್ತೀವಿ. ನಮಗೆ ನಿನ್ನೆ ಗೊತ್ತಾಗಿರೋದು ವಿಚಾರನ ಇದು, ನಿನ್ನೆ ಗೊತ್ತಾಗಿರೋದು. ಈಗ ಅದಕ್ಕೆ ಬನ್ನಿ, ಗೊತ್ತಾಯ್ತಿದ್ದಂಗೆ ಬಂದು ನಾವು ವಿಚಾರನ ಈಗ ಬಂದಿದ್ದೀವಿ, ಇಲ್ಲಿ ಕೇಳ್ತೀವಿ ನಾವು.
ಇದ್ಯಾವ ಶೆಡ್ ಹಾಕಿರೋದು ಯಾವತ್ತಿದು?
ಇದು ಇಲ್ಲ, ನಿನ್ನೆ ಮೊನ್ನೆ ನಾವು ಶುರು ಮಾಡೋದು, ಮೊನ್ನೆ.
ಅಲ್ಲಲ್ಲ, ಈಗ ನಾವು ಸುದ್ದಿ ಮಾಡ್ಬಿಡ್ತೀವಿ ಅಂತ ಕಳಿ.
ಹಾಂ ಹಾಂ ಹಾಂ
ನೀವು ಹೋಗಿ ಆಮೇಲೆ ನೀವು ಸಾಯಂಕಾಲ ಏನೋ ಮಾತಾಡ್ತೀರಾ, ಇಲ್ಲ ಕಣ್ರಿ ಆಯ್ತು ಹೋಗ್ರಿ ಅಂತ ಒಂದು ಪಕ್ಷ ಅಂದ್ರು ಅಂತ ಕಳಿ.
ಹಾಂ ಹಾಂ, ಏನು ಏನು ಹೋಗ್ರಿ ಅಂತಂದ್ರೆ
ಅವಾಗ ನಾವು ಮಾಡಿದ್ದು ಏನಾಯ್ತು ಸುದ್ದಿ? ಆಯ್ತು ಒಪ್ಪಿಗೆ, ನೀವೇ ಇದು ಮಾಡ್ತಾ ಇದ್ರಂತ ಏನೋ ಬಂತು ಅಂತ ಕಳಿ, ಆಯ್ತು ಅಂತ ಒಪ್ಪಿಗೆ ಅಂತಾರೆ, ನಿಮ್ಮ ಮಾತಿ ಬೆಲೆ ಕೊಡ್ತಾರೆ ಅಂತ ಕಳಿ.
ಹಾಂ ಹಾಂ, ಹೊಸ ಪಾಣಿ ತಗೊಂಡಿಲ್ವಾ?
ಅವಾಗ ನಾವು ಸುದ್ದಿ ಮಾಡಿದಾಗ ಏನಾಗುತ್ತೆ?
ಇದೆ ಹೊಸ ಪಾಣಿ ದೂರ 24, 25.